ಈಗ ಒಂದು ಕ್ಯಾಮೆರಾ ಸಿಕ್ತು ಕಾಣಿ ಹೊಸ ಲೂರಿಗೆ.
ಸರಿ ಓಡಿಸ್ ಬರ್ತಿಲ್ಲ, ಬೀಳ್ಸಾಗ್ತಿಲ್ಲ. ವಿಡಿಯೋ ಮಾಡಿ ಮಾಡ್ರಿ ಒಳಗೆ ಓಡಿಸ ಬಂದೈತೆ. ಇಲ್ಲಿ ಹೊತ್ತಾಗಿ ಬಂದು ಹೇಳಕ್ ಗೊತ್ತಿಲ್ಲ. ಇವನ್ ಗಾಡ ಹಾಕಿದ್ರೆ ಎಲ್ಲ ಐತಿ ಬೇಕು ಅಲ್ಲ ಪುಣ್ಯ.
ಹೌದಲ್ಲ? ಹೌದೌದು. ಏಳ್ ಎಲ್ ಎಸ್ ಮಾಡ್ಕೊಂಡು, ಏಳ್ ಎಲ್ ಎಸ್ ಮಾಡ್ಕೊಂಡು ಒಂದು ಪಾಸ್ ಇದ್ದೀರಿ, ಮತ್ತೊಂದು ಬೇಕಲ್ಲ.
ಕರೆಕ್ಟ್ ಹೇಳ. ಏಡೇಡ್ ಮಾಡ್ಕೊಂಡ್ ಕಂಬ ಕಾಣಿ. ಒಂದ್ ಪಾಸ್ ಐತಿರಿ, ಮತ್ತೊಂದ್ ಪಾಸ್ ಮಾಡ್ಕೊಂಡ್ ಆ ಥರ.
ಈಗ ಕಾಣಿ ಇದು ಹೊಸ ಲೂರ್ ತಕ ಬಂದು ಹೆಂಗಿತ್ತು ಕಾಣಿ, ಸೇಮ್ ಬಾಂಡಸ್ ಕಂಡಂಗೆ ಇತ್ತು ಕಾಣಿ.
ಈಗ ಕೊಡೇರಿ ಬಂದರಿ ಬಂದಿತ್ತು ಮತ್ತೆ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮೊದಲೇ ಸ್ವಾಗತ. ಇವತ್ತೇ ಅಂತಂದ್ರೆ ಮತ್ತೆ ಗಾಳಕ್ಕೆ ಹೋಗಿತ್ತು. ಈಗ ದೋಣಿ ಎಲ್ಲ ಮುಚ್ಚಿಟ್ರೆ ಹಂಗಿತ್ತು ಕಾಣಿ. ಇದು ತಕ್ಕೊಂಡು ಹೋಯ್ತು, ತಿಕ್ಕಲ್ಲ ಇಲ್ಲ ರೆಡಿ ಆಯ್ತು ಕಾಣಿ. ಅದ್ರಾಗ ಲೂರ್ ಇತ್ತು. ದೋಣಿ ಮುಚ್ಚಿದ್ದು ತಕ್ಕೊಂಡು ಹಬ್ಬ ಅಲ್ಲಿ ಹೋಯ್ಕಂಬ ಎಂತರ ಸಿಕ್ಕುತ್ತಂತ ಹೇಳಿ.
ಈಗ ಕಾಣಿ ಇದು ಹೊಸ ಲೂರ್ ತಕ ಬಂದು ಹೆಂಗಿತ್ತು ಕಾಣಿ, ಸೇಮ್ ಬಾಂಡಸ್ ಕಂಡಂಗೆ ಇತ್ತು ಕಾಣಿ. ಸಣ್ಣ ಮೀನೆಲ್ಲ ಗೊತ್ತಿಲ್ಲ ಅನ್ಸುತ್ತೆ, ದೊಡ್ಡ ದೊಡ್ಡ ಮಾತ್ರ ಬರುತ್ತೆ. ಕಾಂಬ ಎಂತರ ಸಿಕ್ಕುತ್ತೆ ಅಂದು ಇಲ್ಲಿ ಗಾಳಾಗ್ತಿತ್ತು. ನಮ್ಮೊಟ್ಟಿಗೆ ಇಶ್ವಾನಿದ್ದ ಕಾಣಿ ಕಾಂಬ.
ಆಗಲೇ ನಂಬದಿ ಕಲ್ಲ ಗಾಳ ಹಾಕಿ ಎಂತ ಸಿಗ್ತೇರು ಕಾರಣಕ್ಕೆ ಈಗ ಕೊಡೇರಿ ಬಂದರಿ ಬಂದಿತ್ತು ಮತ್ತೆ. ಇಂಥ ಡ್ರೈವರ್ನೆಲ್ಲ ನಮಗ ಎಲ್ಲ ಇಸಿ ಮಾಡ್ಕೊಂಡಿದ್ದೀರಿ ಇಂಥರ್ನೆಲ್ಲ ನಮ್ಮ ಹೋಗಿದ್ರೆ ಒಂದೂರು ಸಾವಿರ
ನಮ್ದು ಅದಿಲ್ಲ, ಖಾಲಿ ಜೀವದು
ಇವನಿಗೆ ಎಂತದೂ ಇಲ್ಲ, ಅದಕ್ಕೆ ಹೇಳ್ದಂತ ಕಾಣಿ. ಈ ಥರ ಡ್ರೈವರ್ನ ಇಟ್ಕೊಂಡ್ರೆ ಆಗಿದೆ. ಕರ್ಕೊಂಡು ಹೋಗೋದ್ರಲ್ಲಿ ಎಲ್ಲರೂ ದೂರ ಹಾಕುದು ಹೋಗಿ ಕಾಂಬ ಎಂತ ಮೀನ್ ಸಿಕ್ಕುತ್ತೆ ಹೇಳಿ.
ಒತ್ತಿಗೆ
ಡ್ರೈವರ್ ಅದಕ್ಕೆ ಒಂದ್ಸಲ ಕರ್ಕೊಂಡಿದ್ದು. ನಾವೀಗ ಫೈನಲಿ ಸೊಪ್ಪು ತಲೆಗೆ ಬಿಡ್ಕೊಂಡೆ ಕೂಡ ಬಂದರಿಗೆ ರೀಚ್ ಆಗಿದ್ದೇವೆ. ಬಂದರಲ್ಲಿ ಎಂಡ್ ಪಾಯಿಂಟ್ ಸಿವಾಗಿದೆ.
ಯಾರು ಗಾಳ ಹಾಕ್ತಾ ಇದ್ರ.
ಇಲ್ಲಿ ಎಲ್ಲ ತುಂಬಾ ಜನ ಗಾಳ ಹಾಕ್ತಾ ಇರ್ಬೋದು. ನೋಡೋಣ ನಾವು ಗಾಳ ಹಾಕಿ ಏನ್ ಸಿಗುತ್ತೆ ಅಂತ. ನೀರು ಫುಲ್ಲು ಹನಿ ನೀರು ಇದೆ ಇಲ್ಲಿ. ಬ್ಯಾಡ್ ಸ್ಯಾಡಿಗೆ ಏನಾದ್ರು ಹೊಡಿಬಹುದು ಇವತ್ತು, ನೋಡೋಣ. ಅಲ್ಲಿ ಹೋಗಿ ಗಾಳವನ್ನು ಹಾಕ್ತೇವೆ.
ಈಗ ಒಂದು ಕೆಂಬೇರಿ ಸಿಕ್ತು ಕಾಣಿ ಹೊಸ ಲೂರಿಗೆ. ಇವತ್ತು ಬೆಳಿಗ್ಗೆ ಅಂತ ಸಿಕ್ಕಲಿಲ್ಲ ಅದಕ್ಕೆ, ಈಗ ಸಿಕ್ತ ಕಾಣಿ. ಒಂದು ಅರ್ಧ ಕೆ ಜಿ ಇತ್ತೇನೋ ಅಷ್ಟೇ. ಈಗ ಮತ್ತೆ ಟ್ರೈ ಮಾಡ್ತೇನೆ ಅಂತ ಸಿಕ್ಕುತ್ತೆ ಅಂತ ಕಂಬ. ಈಗ ಒಂದು ಕೆಂಬೇರಿ ಸಿಕ್ತು, ಅದೇ ಖುಷಿ ಆದೈತೆ. ಅಂತಕಂದ್ರೆ ಈ ಲೂರಿ ಸಿಕ್ಕಿತ್ತು, ಹೊಸ ಲೂರಿ. ನೀವು ಕಂಡ್ರೆ ಅಲ್ಲ, ಅದು ಮೀನು ಹಿಡೋತ್ತಿಗೆ ವಿಡಿಯೋ ಮಾಡಲಿಲ್ಲ, ಅಂತಕಂದ್ರೆ ಮೊಬೈಲ್ ಮ್ಯಾನ್ ಇದ್ದಿತ್ತು ಆಯ್ತಾ, ಪಟ್ರ ಹತ್ರನೇ ಸಿಕ್ಕೈತೆ ಮೀನು, ಜಾಸ್ತಿ ದೂರ ಸಿಕ್ಕಲಿಲ್ಲ. ಈಗ ಮತ್ತೆ ಟ್ರೈ ಮಾಡ್ತಾ ಇದ್ದೆ, ಎಂಥವ್ರು ಹಿಡಿಕಪ್ಪ ಮತ್ತೆ. ಇನ್ನೂ ಜಾಸ್ತಿ ಎರಡು ಮೂರೆಲ್ಲ ಹಿಡ್ದಿಲ್ಲ ಕೆಂಬೇರಿ, ಒಂದೊಂದೇ ಹಿಡಿದು ಕೆಂಬೇರಿ ಹಿಡಿದು. ಇವತ್ತು ಒಂದು ಎರಡಾರು ಸಿಕ್ಕುತ್ತೆ ಕಾಂಬ. ಹೇಗಳಿಕಂತ ಗೊತ್ತಿಲ್ಲ ಅಲ್ಲ, ಇವತ್ತು ಸಿಕ್ಕರೆ ಇವತ್ತು ಅದೊಂದು ಕೆಂಬೇರಿ ಸಿಕ್ಕರ ಮೇಲೆ ಮತ್ತೆ ಸುಮಾರು ಹೊತ್ತು ಗಾಳ ಆಗಿದೆ. ಯಾರು ಒಂದು ಕೆಂಬೇರಿ ಹತ್ತಿರ ಬಂದಿತ್ತು, ಆದ್ರೆ ಅದು ಹೊಡಿಲಿಲ್ಲ, ಇದಕ್ಕೆ ಗಾಳಕ್ಕೆ ಹೊಡಿಲಿಲ್ಲ, ಹೊಡೆದು ಸಿಕ್ತಿ ಐತೆ. ಅದು ಸುಮಾರಿಗೆ ಒಂದು ಕೆ ಜಿ ಲೆಕ್ಕ ಇದ್ದಿತ್ತೇನೋ ಎರಡನೇದು. ಈಗ ಕಾಣಿ ಇಲ್ಲೇ ಬೀಚ್ ಆಗಿತ್ತು ಅಂತ ಕಾಣಿ. ಕೊಡೇರಿ ಬಂದರು ಹೇಗಿದೆ ಅಂತ ನೋಡಿ. ಇಬ್ಬರು ಮತ್ತೊಂದು ಹಣ್ಣು ಬಂದಿರು ಗಾಳಕ್ಕೆ, ಒಟ್ಟು ಇಬ್ಬರೇ ಗಾಳಕ್ಕೆ ಐತಿಲ್ಲ. ಈಗ ಆ ಕೆಂಬೇರಿ ಒಂದು ಅರ್ಧ ಕೆ ಜಿ ಇತ್ತೇನು. ಮನೆಗೆ ಹೋಗಿ ಎಂತ ಮಾಡ್ಬೇಕಾ, ಫ್ರೈ ಮಾಡ್ರು ಮಾಡಿದೆ, ಎಂತ ಮಾಡ್ರು ಮಾಡಿದೆ, ಎಂತ ಮಾಡ್ಕೊ ತಿನ್ನಿ ಕೊಟ್ಟಿನ ಮೇಲೆ ಸಣ್ಣದಲ್ಲ ಅದಕ್ಕೆ.
ಮತ್ತೆ ಎಂತ ಅಂದರೆ ಆ ಲೂರ್ ತಗೊಂಡ್ಕೊಂಡು ಸುಮಾರು ದಿನದಿಂದ ಆಸೆ ಇದ್ದಿತ್ತು. ಅದು ನಾ ಮೊನ್ನೆ ಭಟ್ಕಳ ಶಾಪಿಗೆ ಹೋದೊಳಗೆ ಯಾವುದೋ ಪುಣ್ಯಕ್ಕೆ ಬಂದಿತ್ತಪ್ಪ ಕಾಣಿ. ಅಲ್ಲಿ ಸಿಕ್ಕತ್ತೆ ಈ ಲೂರ್ ಬೇಕಾದ್ರೆ ಭಟ್ಕಳ ಶಾಪಿಗೆ ಹೋಯ್ತಾ ಕಾಣಿ. ಒಳ್ಳೆ ರಿಸಲ್ಟ್ ಇತ್ತು ಮಾತ್ರ ಇದಕ್ಕೆ. ಮೀನೆಲ್ಲ ಇರೋ ಟೈಮಾಗ ಒಳ್ಳೆ ಹೊಡಿತು ಇದಕ್ಕೆ. ಇದೇ ಕಲರ್ ತಗೊಂಡು ತಗೊಂಬ ಮತ್ತೊಂದು ಬರುತ್ತೆ ಸೇಮ್ ರೆಡ್ ಕಲರ್ ಬರುತ್ತೆ, ಅದು ಒಳ್ಳೆ ಇರುತ್ತೆ ಕಾಣಿ. ಹೇಗಿತ್ತಂದ್ರೆ ಸೇಮ್ ಬಂಡಸ್ ಕಂಡಂಗೆ ಇತ್ತು ಅಲ್ಲ ನಮ್ಮ ಕಡೆ. ಕೆಂಬೇರಿ ಕುರಿ ಆಗಿ ಸಿಕ್ಕುದು ನಮಗೆ ಈ ಲೂರ್ ಕಣಿ. ಇಲ್ಲ ಹಿಡ್ದ ಇಲ್ಲೊಂದು ದೊಡ್ಡದಿತ್ತು ಕಾಣಿ, ದೊಡ್ಡ ಕೆಂಬೇರಿ. ಮನೆಗೆ ಹೋಗಿ ರೆಡಿ ಐತಿ ಈಗ. ಈಗ ಗಾಡಾಗ ಮನೆಗೆ ಹೋಯ್ತು ಇದನ್ನೆಲ್ಲ ಬ್ಯಾಗಿಗೆಲ್ಲ ಹಾಕೊಂಡು ಹೋಗ್. ಎಲ್ಲ ಹೌದು. ಈಗ ನಿಮ್ಗೆ ಕೆಂಬೇರಿ ತೋರ್ಸೋದೇನಂತ ಕೆಂಬೇರಿ ತೋರಿಸ್ತೆ ಕಣಿ ಹಿಡಿದು ಇನ್ನೊಂದ್ಸಲ ತೋರ್ಸೋ. ಈಗ ಒಣಕಟ್ಟೆ ಐತೆ ಕಡೆ ಕೆಂಬೇರಿ.
ಹಾ,
ಓ ಇಲ್ಲ, ಒಳ್ಳೆ ಇದೆ ಕಾಣಿ,
ಕರೆಕ್ಟ್ ಎಂಟುವರೆಗೆ ಅಲ್ಲಿದ್ದಿದೆ. ಐದು ನಿಮಿಷ ಅಡ್ಡಿಲ್ಲ.
ಒಳ್ಳೆ. ಆಗ ಲಾಕ್ ಮಾತ್ರ ಸಗತ್ತಾಯ್ತು. ಇಲ್ಲೊಂದು ಲಾಕ್, ಇಲ್ಲೆಲ್ಲ ಒಂದು ಬದಿ ಲಾಕ್ ಆಯ್ತಾಯ್ತು, ಇಲ್ಲೊಂದು ಇಲ್ಲೊಂದು ಕಲರ್ ಚೇಂಜ್ ಆಯ್ತು ಕಾಣಿ.
ಹ್ಮ್ ಹ್ಮ್
ಕೆಂಬೇರಿ ಸಿಕ್ಕರು ಕೂಡ ಇಲ್ಲೆಲ್ಲ ವೈಟ್ ಆಯ್ತು.
ಓನರ್ ಅಂತಂದ ಐದು ನಿಮಿಷ ಅಲ್ಲ ನಿಮ್ದು.
ಹಾಪಗಡೆ ಹಪಲ ಗಾಡ ಹಾಕಿ ಮುಗಿದು ಮನೆಗೆ ಹೋಗ್ತಿತ್ತು ಕಾಣಿ.
ನಿಜ
ಇಲ್ಲಿ ಹೆಂಗೆ ಓದ್ತಾನೆ
ಗಾಡ ಓದಿತ್ತು
ಓ ಕಾಣಿ, ಗಾಡ ಓದಿದ್ರ ನಮ್ದು. ಹೊಳಿಗೆಲ್ಲ ಹಾಕ್ಬೇಡ ಮತ್ತೆ ನೀ ಗಾಡ ಓದಿತ್ತಲ್ಲಿ.
ಎತ್ಕಾರ ಆಯ್ತು.
ಮೊಬೈಲ್ ಕಾಣ್ತವ, ಮೊಬೈಲ್ ಕಾಣ್ತವ.
ಆರ್ನೂರ ಅಲ್ಲೇ
ಬೇಡ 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 ಬೇಡ.
ಇಲ್ಲೆಲ್ಲ ಬೇಕಾದ್ರೆ ಇಲ್ಲಿ ವಾಲಿ ಮಾತು
ಮತ್ತೆ ನಾವು
ಅಲ್ಲಲ್ಲ ಗೇರ್ ಇಳಿಸುದ. ಹೌದು ಹೌದಣ್ಣ.
ಸ್ಮೈಲ್ ಕೊಡ, ಸ್ಮೈಲ್
ಯಾಕೆ ಅಣ್ಣ? ಓಯ್! ಹೌದಕ್ಕೆ ಬೋಲ್
ಕಾಣಿ ಕಾಣಿ ಈಗ ಬಾಜಿ ಹೊಟ್ಟೆ ಲವ್ ಲವ್ ಅಂತೇಳಿ ಸಾಯ್ತು.
ಸಾಯ್ತ್ರ ಗಡ.
ನಿನ್ನೊಟ್ಟೆ ಮಾತಾಡ್ರು ವಜ್ಜೆ ಹೊಡಿತೆ ಅಂತ ಕಡೆ.
ಯಾರು ಇವ್ ಯಾರು ಕೊಡೇರಿ ಬಂದಾರ ನೋಡಿ.
ಲಾಗ್ ಮಾಡ್ಕೊಂಡು ನಾನು ಇದೆಲ್ಲ ಹಾಕಿದ್ರೆ ಪ್ರೆಸ್ಟೀಜ್ ಎಲ್ಲ ಹಾಳತ್ತ.
ನಿಮ್ ಬೆಟ್ಟದಲ್ಲಿ ಹಾಳಾಗ್ತಮ್ ನಾವು ಲಾಗ್ ಮಾಡ್ರೆ. ಇರ್ಲಿ, ಹಾಳಾದ್ರು ಬೇಜಾರಿಲ್ಲ, ಲಾಗ್ ಮಾಡುದು.
ಅದನ್ನ ಕಟ್ ಮಾಡಿ ಹಾಕಟ್ಟೆ.
ಹಾ
ಏ ಲೋವರ್ ಇಲ್ಲ ಮರೆ,
ಇದೇ ಹೇಳ್ಕಂದ್ರೆ ಅಂಗಡಿ ಲವ್ ಇಲ್ಲ, ಭಾವನ ಹತ್ರ ಮಾತಾಡ್ತಿದ್ದ ಪಾಪ. ನೇಮ್ ತೋರ್ ಸತೀಶ್ ಬಾ ವಾ.
ಅದೇ ಹೆಣ್ ಕೊಡು ಬಾವಲ್ಲ.
ನೀ ಸರಿ ಓಡ್ಸೋಣ ಗಾಡಿ ಸಡ್ಗಿತ್ಕಲ್ಲ.
ಅಡ್ಗಿ ಬೇಕಾ ಮೀನ್ ಐಕೋಕೆ?
ಕುರ್ಚಿ ಕುರ್ಚಿ ಕುಟ ಮರಿ ಕುರ್ಚಿ ಹತ್ತಿತ್ತು ಕಣಿ ಯಾರು
ನಾನು ಫಸ್ಟ್ ಬ್ಯಾಗ್ ಎತ್ತ ಕೊಡೇರಿ ಹೋಯ್ತಾ ಗಾಳ ಹಾಕೋಕೆ.
ಸರಿ ಸರಿ, ಸ್ವಲ್ಪ ಎತ್ತ ನಂಗೆ ತೋರುದಿಲ್ಲ ಗಾಡಿ ಮುಂತೋರಿಲ್ಲ ಈಗ.
ಒಳ್ಳೆ ಲಾಗ್ ಮಾಡ್ಕೊಂಡು ಮನೆಗೆ ಹೋಗ್ತಾನ.
ಕೆಂಪೇರಿ ಆದ್ರೆ
ಇಲ್ಲೊಂದ್
ಇಲ್ಲ
ಕೆಂಪೇರಿ.
ಇಲ್ಲೊಂದು ಲಡಕಿತ್ತು ಹಗುರು ಹೋಗುವ
ಇಲ್ಲ ಸರೆ ಕೊಡೋರಿಗೆ ಮತ್ತೆ ಲಾಡ್ಜ್ ಇತ್ತು.
ಹೇಗೆ ಕಾಣಿ ಕಾಣಿ ಸರಾಯಿ ಕೊಡುವರಿಗೆ ಒಳ್ಳೆ ಇದಿತ್ತು ಕಾಣಿ.
ಏ ಯಾರು ಬಪ್ಪರ್ ಇದ್ರು ಲಾಡ್ಜ್ ಇತ್ತು. ಎಂತದು ಕೊಡೋರೀಗ
ಸಿಕ್ಕಗಲ್ಲ ಜನ ಸಿಕ್ಕರೆ ಅಂತ ಮಾಡುದು ಕ್ಲಾಸ್ ಅಲ್ಲ.
ಈಗ ಆಯ್ತು, ಮನೆಗೆ ಹೋಗ್ಬಿಟ್ಟು ಮನೆಗೆ ಹೋಗಿ ಮೀನು ಟ್ರೈ ಮಾಡುವ ಎಲ್ಲ ಟ್ರೈ ಮಾಡಿಲ್ಲ ಅಂದ್ರೆ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತದೆ.
ಟ್ರೈ ಮಾಡಿ ತವ ಬೇಡ ಬೇಡ ಬೇಡ.
ಗಾಳಿ ಸರಿ ಓಡಿಸಿ ಬರ್ತಿಲ್ಲ, ಬೇಸಾಗ್ತೇ ಇಲ್ಲ. ವಿಡಿಯೋ ಮಾಡಿ ಮಾಡ್ರ ಒಳಗೆ ಓಡಿಸ ಬಂದಿದ್ದಾರೆ. ಇಲ್ಲಿ ಹೊತ್ತಕ್ಕೆ ಬಂದು ಹೇಳಕ್ ಗೊತ್ತಿದೆ, ಇವನ್ ಗಾಡ ಹಾಕಿದ್ರೆ ಎಲ್ಲ ಇಷ್ಟು ಬೇಕು ಅಂತ ಪುಣ್ಯ.
ಹೌದಲ್ಲ,
ಹೌದೌದು,
ಕರೆಕ್ಟ್ ಹೇಳ.
ಏಳೇಡು ಎಲ್ ಎಸ್ ಮಾಡ್ಕೊಳ್ಳಿ, ಏಳೇಡು ಎಲ್ ಎಸ್ ಮಾಡ್ಕೊಂಡು ಒಂದು ಪಾಸ್ ಇದ್ದೀರಿ ಮತ್ತೊಂದು ಬೇಕಲ್ಲ,
ಕರೆಕ್ಟ್.
ಏಳೇಳು ಮಾಡ್ಕೊಂಡ್ ಕಮ್ ಕಾಣಿ, ಒಂದ್ ಪಾಸ್ ಇದ್ದೀರಿ ಮತ್ತೊಂದು ಪಾಸ್ ಮಾಡ್ಕೊಂಡ್ ಕಮ್ ಆ ಥರ.
ಮತ್ ಮನೆಯವರಿಗೆಲ್ಲ ತೊಂದ್ರೆ ಇತ್ತಲ್ಲ.